ಮುಟ್ ಮುಟ್ಟಿ ನಿನ್ನ ನಾನು, ಮುಟ್ ಮುಟ್ಟಿ ನಿನ್ನ ನಾನು, ನಿನ್ನಟ್ಟಿವರೆಗೆ ಬಂದು ನಾನು ನಿನ್ನ ಮನೇಲಿ ರೊಟ್ಟಿ ತಿಂದೆ ನಾನು. ದಿನವೆಲ್ಲ ಇದ್ದೆ, ದಿನವೆಲ್ಲ ನಿದ್ದೆ, ಸ್ನೇಹಿತನ ಮನೆ ಮುದ್ದೆ. ಬೆಳಗ್ಗೆನೇ ಎದ್ದೆ ನಿನ್ನಟ್ಟಿಗೆ ಬಂದೆ, ಮುಟ್ ಮುಟ್ಟಿ ನಿನ್ನ ನಾನು, ಮುಟ್ ಮುಟ್ಟಿ ನಿನ್ನ ನಾನು, ನಿನ್ನ ಹಟ್ಟಿವರೆಗೆ ಬಂದೆ. ನಿನ್ನ ಅಮ್ಮ ಕೇಳಿದ್ರು ಯಾರು ಅಂತ, ನನ್ನ ಸ್ನೇಹ ಅಂದೇ ಅನ್ನ ನೀರು ಪ್ರೀತಿ ಪ್ರೀತಿ ಇದ್ದು ಮಾತು ಚಂದ. ಊಟ ತಿಂಡಿ ಬಡಿಸಿ ಆಶೀರ್ವಾದ ಮಾಡಿದ್ರು ಸ್ನೇಹಿತರು ಅಮ್ಮ. ಮನೇಲಿ ನೀವು ಹೆಂಗಿರ್ತೀರೋ ಹಂಗಿರ್ತಾರೆ, ಒಳ್ಳೇದಿದ್ರೆ ಅನ್ನ ನೀರು ಸ್ನೇಹಿತರು ಮನೆ. ಮನ್ಗ ಜಾಗ ಇರುತ್ತೆ, ಅದನ್ನ ನಾವು ಉಳ್ಸ್ಕೋಬೇಕು. ಮುಟ್ ಮುಟ್ಟಿ ನಿನ್ನ ನಾನು, ಮುಟ್ ಮುಟ್ಟಿ ನಿನ್ನ ನಾನು, ನಿನ್ನಟ್ಟಿವರೆಗೆ ಬಂದು ನಾನು ನಿನ್ನ ಮನೆಯಲ್ಲಿ ರೊಟ್ಟಿ ತಿಂದೆ ನಾನು. ದಿನವೆಲ್ಲ ಇದ್ದೆ, ದಿನವೆಲ್ಲ ನಿದ್ದೆ, ಸ್ನೇಹಿತನ ಮನೆ ಮುದ್ದೆ. ಮುಟ್ ಮುಟ್ಟಿ ನಿನ್ನ ನಾನು, ಮುಟ್ ಮುಟ್ಟಿ ನಿನ್ನ ನಾನು.